ನಮಸ್ತೆ ಸ್ನೇಹಿತರೆ, ಇಂದು ಬೆಳದಿಂಗಳ ಆಶ್ರಯದಲ್ಲಿ ದೊಡ್ಡಚಾರಿ ಎಂಬ ಒಂದು ದೊಡ್ಡ ವ್ಯಕ್ತಿ ನಮ್ಮ ನಗಲಿ ಸ್ವರ್ಗಸ್ಥರಾಗಿದ್ದಾರೆ. ಸೊ ಆಂಬುಲೆನ್ಸಿನ ವ್ಯವಸ್ಥೆಯೂ ಸಹ ಇಲ್ಲದೆ ನಾವು ಪರದಾಡುವಂಥ ಒಂದು ಪರಿಸ್ಥಿತಿ ಇದೆ. ದಾನವಾಗಿ ಒಂದು ಯಾರಾದರೂ ಆಂಬುಲೆನ್ಸ್ ಕೊಡಿಸಿದ್ರೆ ತುಂಬ ಅನುಕೂಲ ಆಗುತ್ತೆ. ನೋಡಿ, ನಮ್ಮ ಈ ಸ್ವಯಂ ಕಾರಿನಲ್ಲಿ ನಾವು ಕಷ್ಟಪಟ್ಟು ಅವರ ಒಂದು ಮೃತದೇಹವನ್ನು ಸಾಗಿಸುವ ಒಂದು ಕೆಲಸನ ಮಾಡ್ತಾ ಇದ್ದೇವೆ. ತುಂಬ ಕಷ್ಟದ ಪರಿಸ್ಥಿತಿಲಿ ಒಂದು ಬಡ ಆಶ್ರಮ ಅಂತ ಹೇಳಿದ್ರೆ ತಪ್ಪಾಗಲಾರದು. ಇವತ್ತೊಂದು ದಿವಸ ದೊಡ್ಡಾಚಾರ್ಯ ಅನ್ನೋ ಒಂದು ಮಹಾ ವ್ಯಕ್ತಿ ನಮ್ಮ ನಗಲೋಗಿದ್ರೆ ತುಂಬ ದುಃಖ ಇದೆ. ಅದ್ರ ಜೊತೆಗೆ ಈ ಪರಿಸ್ಥಿತಿಯಲ್ಲಿ ಅವ್ರನ್ನ ಕರ್ಕೊಂಡು ಹೋಗೋದು ನನಗೆ ಅಯೋಮಯ ಅನ್ನಿಸಿದ್ರು ಸಹ ವಿಧಿ ಇಲ್ಲದೆ ಅವರನ್ನು ನಾವು ರವಾನಿಸಬೇಕಾದ ಕಾರಣ ಇವತ್ತಿನ ದಿವಸ ನಾವು ದೊಡ್ಡಾಚಾರಿ ದೊಡ್ಡವ್ರನ್ನ ನಾವು ಈ ರೀತಿ ಕರ್ಕೊಂಡು ಹೋಗ್ತಾ ಇದ್ದೇವೆ. ದಯಮಾಡಿ ಯಾರಿಂದ ಏನು ಸಹಾಯ ಸಾಧ್ಯನೋ ದಯಮಾಡಿ ಸಹಾಯ ಮಾಡಿ. ಎಲ್ಲ ಒಂದು ಜೀವಕ್ಕೂ ಬೆಲೆ ಇದೆ. ಅವರ ಅಂತ್ಯ ಸಂಸ್ಕಾರನೂ ಅಷ್ಟೇ ಚೆನ್ನಾಗಾಗಬೇಕು ಅನ್ನೋದು ನಮ್ಮ ಒಂದು ಉದ್ದೇಶ. ಧನ್ಯವಾದಗಳು ಸ್ನೇಹಿತರೆ.